ವನವಾಸಿ ಕಲ್ಯಾಣ ಕರ್ನಾಟಕ ಯಾದಗಿರಿ ಮತ್ತು ರಾಯಚೂರು ಜಿಲ್ಲೆ ಕಾರ್ಯಕರ್ತರ ಮಾಸಿಕ ವರ್ಗದ ಅಂಗವಾಗಿ ಸುರಪುರ ತಾಲೂಕಿನ ಬಂಡೋಳಿ ಗ್ರಾಮದಲ್ಲಿ ವನವಾಸಿ ಕಲ್ಯಾಣ ಕರ್ನಾಟಕ ರಾಯಚೂರು ಜಿಲ್ಲೆಯ ಯಾದಗಿರಿ ಜಿಲ್ಲೆಯ ಮೆಡಿಕಲ್ ವ್ಯಾನ್ ವೈದ್ಯರುಗಳಾದ ಶ್ರೀ ಭೀಮರೆಡ್ಡಿ ಯಾದಗಿರಿ ಹಾಗೂ ಶ್ರೀ ಶಿವಕುಮಾರ್ ದೇವದುರ್ಗರವರಿಂದ ಆರೋಗ್ಯ ತಪಾಸಣಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಹಲವಾರು ರೋಗಿಗಳು ತಪಾಸಣೆ ಮಾಡಿಕೊಂಡರು. ಸಂಬಂಧಿಸಿದ ಕಾಯಿಲೆಗಳಿಗೆ ಔಷಧಿಯನ್ನ ವಿತರಣೆ ಮಾಡಲಾಯಿತು. ಈ ವನವಾಸಿ ಕಲ್ಯಾಣ ಕರ್ನಾಟಕ ರಾಜ್ಯ ಪ್ರಾಂತದ ಸಹ ಕಾರ್ಯದರ್ಶಿಗಳಾದ ಶ್ರೀ ಗಂಗಾಧರ್ ನಾಯಕ್ ತಿಂಥಣಿ, ಕರ್ನಾಟಕ ರಾಜ್ಯ ವನವಾಸಿ ಕಲ್ಯಾಣ ರಾಜ್ಯ ಹಿತರಕ್ಷಾ ಪ್ರಮುಖರಾದ ಶ್ರೀ ಕಾಶಪ್ಪ ದೊರೆ, ವನವಾಸಿ ಕಲ್ಯಾಣ ಸುರಪುರ ನಗರ ಸಮಿತಿ ಅಧ್ಯಕ್ಷರಾದ ಶ್ರೀ ರಾಜ ಪಿಡ್ಡಾನಾಯಕ್, ನಗರ ಸಮಿತಿ ಸದಸ್ಯರಾದ ಶ್ರೀ ವೆಂಕಟೇಶ ಸಾವಂತಿಗಿರಿ, ಬಂಡೋಳಿ ಗ್ರಾಮ ಪಂಚಾಯತ್ ಸದಸ್ಯರಾದ ಶ್ರೀ ಗುರುಬಸವ, ಮುಖಂಡರಾದ ಶ್ರೀ ಯಂಕಪ್ಪ ಸಾಹುಕಾರ್, ಗಂಗಾಧರ್ ಚಟ್ನಳ್ಳಿ, ಶ್ರೀ ಪರಮಣ್ಣ ಮಾಲಿಗೌಡ, ಶ್ರೀ ಗಂಗಾಧರ್ ಸಾಹುಕಾರ, ಬಂಡೋಳಿ ಗ್ರಾಮದ ಮಹಿಳೆಯರು, ಪ್ರಮುಖರು ಉಪಸ್ಥಿತರಿದ್ದರು.
ಬಂಡೋಳಿ ಗ್ರಾಮದಲ್ಲಿ ಇವತ್ತು ವನವಾಸಿ ಕಲ್ಯಾಣ ಕರ್ನಾಟಕ ಯಾದಗಿರಿ ಮತ್ತು ರಾಯಚೂರು ಜಿಲ್ಲೆಯ ಈ ಒಂದು ಮೆಡಿಕಲ್ ವ್ಯಾನು ಇವತ್ತು ಬಂದ ಪ್ರಯುಕ್ತವಾಗಿ ಇವತ್ತು ನಾವು ಇಲ್ಲಿ ಒಂದು ತಪಾಸಣೆ ಒಂದು ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ ಇವತ್ತು ಈ ಒಂದು ಬಂಡೋಳಿ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದೀವಿ. ಈ ಒಂದು ತಪಾಸಣೆ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮೆಲ್ಲ ಆರೋಗ್ಯ ವಾಹಿನಿಯ ನಮ್ಮ ಎಲ್ಲ ಡಾಕ್ಟರ್ಗಳಿಗೆ ನಾವು ಪ್ರಥಮವಾಗಿ ಆರೋಗ್ಯ ತುಂಬ ಹೃದಯದ ಆರ್ಥಿಕವಾಗಿರ್ತಕ್ಕಂಥ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಹಾಗೆ ಅದೇ ರೀತಿಯಾಗಿ ನಮ್ಮ ವನವಾಸಿ ಕಲ್ಯಾಣದ ನಗರದ ಅಧ್ಯಕ್ಷರಾಗಿರುವಂಥ ಶ್ರೀ ರಾಜ ಪಿಟ್ಟ ನಾಯಕರು ಅವರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಸ್ವಾಗತ ಬಯಸ್ತಾ ಇದ್ದೀನಿ. ಹಾಗೆ ನಗರ ಸಮಿತಿಯ ನಮ್ಮ ಕಾರ್ಯಕಾರಿಣಿ ಸದಸ್ಯರಾಗಿರುವಂಥ ಶ್ರೀ ವೆಂಕಟೇಶ್ ಸಾವಂತಗಿರಿ ಅವರಿಗೂ ಕೂಡ ನಾನು ಸಂದರ್ಭದಲ್ಲಿ ಸ್ವಾಗತ ಬಯಸುತ್ತಾ, ಹಾಗೆ ಗ್ರಾಮದ ಗ್ರಾಮ ಪಂಚಾಯತಿ ಸದಸ್ಯರಾಗಿರುವಂಥ ಗುರುಬಸವ ಬಂಡೋಳಿ ಸಾವುಕಾರ ಅವರಿಗೂ ಕೂಡ ಮತ್ತು ಪರಮಣ್ಣ ಅವರಿಗೂ ಕೂಡ ಮತ್ತು ಅದೇ ಅಲ್ಲದೆ ಈ ಒಂದು ಸಂದರ್ಭದಲ್ಲಿ ಭಾಗವಹಿಸುವ.